Hi, welcome back to my channel. ಎಲ್ಲರೂ ಹೆಂಗದಿರಿ? ಆರಾಮಾಗಿದ್ದೀರೇನ್ರಿ? ಇವತ್ತೇನಪ್ಪ ಅಂದರೆ ನಾವು ಗುಂಟೂರಿಗೆ ಹೋಗ್ತಾ ಇದ್ದೀವಿ. ಸೊ ನೋಡಿ, ತಾರಕ್ ಹೆಂಗೆ ಮಲಗಿದ್ದಾನೆ, ಬೆಚ್ಚಗೆ ಮಲ್ಕೊಂಡ್ಬಿಟ್ಟಿದ್ದಾನೆ. ಸೊ ನೋಡಿ, ಟ್ರೈನಲ್ಲಿ ಹೋಗ್ತಾ ಇದ್ವಿ ನಾವು, ತುಂಬ ಚಳಿ ಇತ್ತು.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾವಿವತ್ತು ಗುಂಟೂರಿಗೆ ಹೊಂಟಿದ್ದೀವಿ. ಗುಂಟೂರು ನೋಡಿ, ಫ್ಯಾಮಿಲಿ ಎಲ್ಲ ಹೊಂಟಿದ್ದೀವಿ, ಟ್ರೈನಲ್ಲಿದ್ದೀವಿ.
ಏ ಇದೆ ಇದೆ.
ಇದು ತಾರಕಂದು ಫಸ್ಟ್ ಎ ಸಿ ಕ್ಲಾಸ್ ಹೋಗ್ತಿರೋದು. ಆ, ನೋಡಿ,
ಹಾಯ್.
ಹಾಯ್ ಹೇಳ್ತಾನೆ. ಹಾಯ್ ಹಾಯ್ ಹೇಳು, ಹಾಯ್ ಹೇಳು.
ಹಾಯ್ ಹಾಯ್.
ನಾವು ಈಗ ಒಂದು ಹತ್ತು ಗಂಟೆ ಸುಮಾರು ನಾವು ಹೋಗ್ತೀವಿ,
ರೀಚ್ ಆಗ್ತೀವಿ.
ರೀಚ್ ಆಗ್ತೀವಿ. ಅಲ್ಲೋಗಿಂದ ಮತ್ತೆ ಕಂಟಿನ್ಯೂ ಮಾಡ್ತೀವಿ.
ತಾರಕನಿಗೆ ನಿದ್ದೆ ಐತೆ. ತಾರಕ್, ಏಯ್. ನೋಡಿ ಫ್ರೆಂಡ್ಸ್, ನಾವು ಎ ಸಿ ಬೋಗಿಲಿ ಮಲಗಿದ್ದೀವಿ. ನಮ್ಮ ತಾರಕ್ ನೋಡಿ ಅಲ್ಲಿ ಆಟ ಆಡ್ತಾ ಇದ್ದಾನೆ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆನೆ ಸಮೋಸ ಅಂತ ಮಾರಕ್ಕೆ ಬಂದಿದ್ರು. ನಮಗೆ ತುಂಬ ಹಸಿವಾಗಿತ್ತು. ಸೊ ಇಪ್ಪತ್ತು ರೂಪಾಯಿಗೆ ಐದು ಸಮೋಸ ಕೊಟ್ಟರು.
ನೋಡಿ, ಈಗ ದೋಸೆ ಬಂತು, ದೋಸೆ ಕೂಡ ತಿಂತಿದ್ದಾಳೆ. ಐವತ್ತು ರೂಪಾಯಿಗೆ ಮೂರು ದೋಸೆ, ತುಂಬ ಲಾಭ. ಇದು ನರಸರಾವ್ಪೇಟಪ್ಪ.
ಸೊ ಗುಂಟೂರು ಮುಟ್ಟೋದಿನ್ನೂ ಲೇಟಾಗಿತ್ತು, ಹಾಗಾಗಿ ನಾವು ತಿಂಡಿ ಇಲ್ಲೇ ತಿಂತಾ ಇದ್ದೀವಿ, ದೋಸೆ. ಸೊ ಐವತ್ತು ರೂಪಾಯಿಗೆ ಎರಡು ದೋಸೆ, ತುಂಬ ಕಾಸ್ಟ್ಲಿ ಆಯಿತು, ತಿಂದ್ವಿ.
ನೋಡಿ ಫ್ರೆಂಡ್ಸ್, ತಾರಕ್ ಎದ್ದು ಬಿಟ್ಟಿದ್ದಾನೆ.
ಹ್ಮ್ ಹ್ಮ್ ಈಗ ಅವ್ರು ಕಟ್ಟಿರೋದು ರೆಸಿಪ್ಟ್ ಐತೆ ಅವ್ರ ಹತ್ರ. ರೆಸಿಪ್ಟ್ ಇದ್ರೆ ಅದನ್ನ ತಗೊಂಡು ಆ ಯಾವ ಕಂಪ್ನಿ ಕಟ್ರ ಆ ಕಂಪ್ನಿಗೆ ಕಳ್ಸೋದು.
ಎದ್ದು ಕೂತ್ಕೊಂಡ್ಬಿಟ್ಟಿದ್ದಾನೆ.
ಯಾವಾಗ ಮಾಡ್ರ?
ಎಷ್ಟು ಚೆನ್ನಾಗಿದೆ ಕ್ಲೈಮೇಟ್ ಹೊರಗಡೆ ನೋಡಿ.
ಹೌದಾ? ನೋಡಂತಡಿ, ಕಳಿಸ್ಕೊಡು ನನಗೆ. ಏನಂತ ಶೋ ಹೋಟೆಲ್
ನೋಡಿ ಫ್ರೆಂಡ್ಸ್, ನಾವು ಇವಾಗ ಗುಂಟೂರು ರೀಚ್.
ಇಲ್ಲಿ ಇಲ್ಲಿ ಹೋಟೆಲ್ ಇದೆ, ಇದೆ ಹೋಟೆಲ್ ಇಲ್ಲಿ.
ನೋಡಿ, ನಾವು ಫೈನಲಿ ನಾವು ಒಂದು ಲಾಡ್ಜ್ ಬುಕ್ ಮಾಡಿದ್ವಿ, ವಜ್ರಂ ಕೈರಾಡ್ ಅಂತ. ಸೊ ಬಂದ್ವಿ. ಡಿ ಸೆಕ್ಯೂರಿಟಿ ಬಂದು ಬ್ಯಾಗೆಲ್ಲ ಇಸ್ಕೊಂಡ್ರು, ಲಗೇಜ್ ಎಲ್ಲ ಅವರೇ ತೊಗೊಂಡು ಹೋಗ್ತಾರೆ. ಸೊ ತುಂಬ ಚೆನ್ನಾಗಿತ್ತು. ಸೊ ನಾವು ಬಂದು ಇಳಿದ ತಕ್ಷಣ ಅವರೇ ಬಂದು ಲಗೇಜ್ ತೊಗೊಂಡು ಹೋಗ್ತಾರೆ.
ಸೊ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಒಂದು ಲಾಡ್ಜು. ವಜ್ರಂ ಕೈರಾಯ್ಡ್ ಅಂತ ಗುಂಟೂರಲ್ಲಿ ಫೇಮಸ್ ಲಾಡ್ಜ್ ಇದು. ಒಳಗಡೆ ಏನೇನಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಒಳಗಡೆ ಹೋಗೋಣ. ಸೊ ಇದೇ ರಿಸೆಪ್ಷನ್ ನೋಡಿ. ಸೊ ಇಲ್ಲೇ ಅವರು ಬುಕ್ ಮಾಡ್ಕೊಳ್ಳೋದು. ನಾವು ಆಲ್ರೆಡಿ ಆಲ್ರೆಡಿ ಇದರಲ್ಲಿ ಬುಕ್ ಮಾಡಿಬಿಟ್ಟಿದ್ವಿ. ಸೊ ಹಾಗಾಗಿ ಇವಾಗ ಕೀ ಇಸ್ಕೊಂಡು ಹೊರಡೋದಷ್ಟೇ. ಇಲ್ಲೊಂದು ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ಎಲ್ಲ ದೇಶದ್ದು ಕಂಟ್ರಿದು ಗಡಿಯಾರ ಹಾಕಿದ್ದಾರೆ ನೋಡಿ. New York, Paris, Guntur, Singapore, Tokyo. So ಇದು ಒಂಥರ ವಿಶೇಷ ಅನಿಸ್ತು ನನಗೆ. ಇಲ್ಲಿ welcome drink ಇಟ್ಟಿದ್ದಾರೆ ಹೆಲ್ದಿಯಾಗಿ ನೋಡಿ. ಸೊ ನೋಡಿ, ನಮ್ಮ ನಾವಿವಾಗ ಕೀ ಇಸ್ಕೊಂಡು ಹೊರಡ್ತಾ ಇದೀವಿ. ಸೊ ಇಲ್ಲಿ ನೋಡಿ, ಶೂ ವಾಶ್ ಮಾಡೋದಿದೆ ಮಿಷಿನು. ಸೊ ಲಿಫ್ಟು ಆನ್ ಆಯಿತು. ಸೊ ನಾನೀಗ ಹೊರಡ್ತಾ ಇದ್ದೀವಿ ರೂಮ್ ಹತ್ತ. ನಮ್ಮ ಲಗೇಜನ್ನು ರೂಮ್ವರೆಗೂ ಈ ಸೆಕ್ಯೂರಿಟಿಗಳೇ ತೊಗೊಂಬರ್ತಾರೆ. ಸೊ ನೋಡಿ, ಫಸ್ಟ್ ಫ್ಲೋರಲ್ಲಿ ಮೇಲೆ ನಮ್ಗೆ ರೂಮ್ ಕೊಟ್ಟಿದ್ರು. ಫಸ್ಟ್ ಎಂಟ್ರೆನ್ಸೇ ಅವ್ರು ದೊಡ್ಡ ಕನ್ನಡಿ ಹಾಕಿಸಿದ್ರು, ತುಂಬ ಚೆನ್ನಾಗಿತ್ತು. ಸೊ ನಮ್ಮ ರೂಮ್ ಇರೋದು ಈ ಕಡೆ. ಸೊ ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀನಿ, ಏನೇನಿದೆ ಅಂತ ನಿಮಗೆಲ್ಲ ತೋರಿಸ್ತೀನಿ ಬನ್ನಿ.
ತಾರಕ್ ಆಲ್ರೆಡಿ ಮಲಗ್ಬಿಟ್ಟಿದ್ದಾನೆ ನೋಡು. ಹಾಯ್ ಪುಟ್ಟ, ಹಾಯ್ ಪುಟ್ಟ.
ಟಿವಿ ರಿಮೋಟ್
ನೋಡಿ ಫ್ರೆಂಡ್ಸ್, ಈ ತರ ಇದೆ ರೂಮು. ತಾರಕ್ ಬಂದ ತಕ್ಷಣ ಆರಾಮ್ ಹಿಂಗಂತೆ, ಆರಾಮ್ ಎರಡು ಕಾಲು ಚಾಚ್ಕೊಂಡು ರೆಸ್ಟ್ ಮಾಡಕತ್ಬಿಟ್ಟ. ಫುಲ್ ತಾರಕನ್ಗೆ ಸುಸ್ತಾಗಿದೆ. ನಮ್ಮ ಹೊತ್ಕೊಂಡ್ ಬಂದಿದ್ದಾನೆ ತಾರಕ್, ಅಲ್ವೇನೋ ತಾರಕ್? ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ರೂಮು ಸೂಪರ್ ಆಗಿದೆ.
ನೀ ಜಳಕ ಮಾಡ್ತೀನಿ, ಜಳಕ ಮಾಡಿ ಅವನು ಚಾರ್ಜರ್ ಇದನ್ ಮಾಡ್ತಾನ.
ನೋಡಿ ಫ್ರೆಂಡ್ಸ್, ನಮಗೆ ಟೀ ಕಾಫಿ ಏನಾದರೂ ಬೇಕು ಅಂದರೆ ನಾವೇ ಮಾಡ್ಕೋಬೇಕು. ಸೊ ಇಲ್ಲಿ ಪ್ಯೂರ್ ಬಿಸ್ಲೇರಿ ವಾಟರ್ ಇದೆ, ಸೊ ಟಿಶ್ಯೂಸ್ ಇದೆ. ಸೊ ಇಲ್ಲಿ ಕಾಫಿ ಪೌಡರ್ ಮತ್ತು ಟೀ ಪೌಡರ್, ಶುಗರ್ ಪೌಡರ್ ಎಲ್ಲ ಇದೆ ನೋಡಿ. ಸೊ ಇದು ಕಾಫಿ ಟೀ ಮಾಡೋದು. ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನಮ್ಮ ಮನೆಯವ್ರು ತೋರಿಸ್ಕೊಳ್ತಾರೆ. ಹಾಂ.
ಫಸ್ಟ್ ದಾವಣಗೆರೆ ಉತ್ತರ ವಿಧಾನಸಭಾ ಕ್ಷೇತ್ರ, ಸಂಜೆ ಆರು ಮೂವತ್ತಕ್ಕೆ. ಪತ್ನಿ ಪರಸಂಗದಾಟದ ಸ್ಫೋಟಕ ಸತ್ಯಗಳನ್ನೇ ಬಿಚ್ಚಿಟ್ಟಿರುವಂತಹ ಪ್ರಸನ್ನ
ಇಷ್ಟೇ ಇಲ್ಲ.
ಹ್ಮ್
ಕಾನೂನಿನ ಮೊರೆ ಕೂಡ ಹೋಗಿದ್ದಾರೆ. ಭಾರತದಲ್ಲಿ ಗಂಡ ಕೇಸ್ ಹಾಕಿದ್ರೆ ಪತ್ನಿ ದಿವ್ಯಶ್ರೀ ಅಮೆರಿಕಾದಲ್ಲಿ ಕೇಸ್ ಹಾಕಿದ್ದಾರೆ.
ಇದು
ಶುಗರ್.
ಅಷ್ಟಕ್ಕೂ ಇಬ್ಬರ ನಡುವೆ ಕಾನೂನು ಸಮರ ಹೇಗೆ ನಡೀತಾ ಇದೆ? ಪತ್ನಿಗೆ ಅದೆಷ್ಟು ಕೋಟಿ ಕೊಡಬೇಕು ಅಂತ ನ್ಯಾಯಾಲಯ ಹೇಳಿತ್ತು.
ಇದು ನೀರು ಕಾಯ್ತಾ ಇದೆ ಅಲ್ಲ?
ಅದೆಲ್ಲಕ್ಕಿಂತ ಹೆಚ್ಚಾಗಿ ಉದ್ಯಮಿ ಪ್ರಸನ್ನ ತಲೆ ಮರೆಸ್ಕೊಂಡು ಓಡಾಡ್ತಿರೋದು ಯಾಕೆ? ಅದ್ರ ಬಗ್ಗೆ ಹೇಳ್ತೀವಿ ಈ ರಿಪೋರ್ಟ್ನಲ್ಲಿ.
ಇದು ಹಾಲಿನ ಪ್ಯಾಕೆಟು.
ಹ್ಮ್
ಕೌಟುಂಬಿಕ ಕಲಹಗಳು ನಮ್ಮೆದುರು ಅದೆಷ್ಟೋ ಬರ್ತಾ ಇರುತ್ತವೆ.
ಹಾಲಿನ ಪುಡಿ.
ಆದ್ರೆ ಉದ್ಯಮಿ ಪ್ರಸನ್ನ ಶಂಕರ್ ಪತ್ನಿ ಮೇಲೆ ಮಾಡ್ತಾ ಇರೋ ಆರೋಪವನ್ನ ಕೇಳಿದ್ರೆ ನಿಜಕ್ಕೂ ತಲೆ ಜಿಲ್ಲನ್ಸುತ್ತೆ. ಸಾವಿರಾರು ಕೋಟಿ ಉದ್ಯಮಿಯ ಮನೆಯ ಕಥೆ ಎಲ್ಲಾರ ಮನೆ
ಏ ಅಪ್ಪೋ,
ಏನೋ ಸೌಂಡ್ ಮಾಡಕತ್ತೈತೆ.
ದೋಷವೇ ಎನ್ನುವ ಗಾದೆಯನ್ನ ನೆನಪು ಮಾಡ್ತಾ ಇದೆ.
ನೀರು ಕುದಿಯಕ್ಕೆ ಸ್ಟಾರ್ಟ್ ಆದವು ಅಂತ.
ಅಷ್ಟಕ್ಕೂ ಪ್ರಸನ್ನ ಹಾಗೂ ಹೆಂಡತಿ ದಿವ್ಯಾ ನಡುವೆ ಸದ್ಯ ಕಾನೂನು ಹೋರಾಟ ಹೇಗಿದೆ
ಬಾಬಾ, ಎಷ್ಟು ಫಾಸ್ಟ್!
ಇದು ಕಾಫಿ ಪೌಡ್ರು.
ಅಂತ ಆದ್ರೆ ಅದಕ್ಕೂ ಮುಂಚೆ ಪ್ರಸನ್ನ ಅವರ ಬಗ್ಗೆ.
ಇದು ಆಫ್ ಮಾಡಿಬಿಡ್ಬೇಕು.
ಹ್ಮ್
ಆಫ್ ಮಾಡಿ ಸ್ಟಿಕ್ ಇದು ನೋಡು ಹೆಂಗೆ ಕುದೀತಾ ಇದಾವೆ.
ಹ್ಮ್ ವಾವ್, ಸೂಪರ್!
ಹಾಂ, ಕೈ ಆಡ್ಸ್ಕೊಂತ ಕುಡಿ.
Thank you. ನೋಡಿ ಫ್ರೆಂಡ್ಸ್, ಬನ್ನಿ ಕಾಫಿ ಕುಡಿಯೋಣ. ಕೋಲ್ಡ್ ಕಾಫಿ ಅಲ್ಲ, ಯಾವ ಕಾಫಿ?
ಬಿಸಿ ಕಾಫಿ.
ಅಲ್ಲ, ಅವಾಗಲೇ ಏನದ, ಸ್ಟ್ರಾಂಗ್ ಕಾಫಿ. ಬನ್ನಿ ಫ್ರೆಂಡ್ಸ್, ಸ್ಟ್ರಾಂಗ್ ಕಾಫಿ ಕುಡಿಯೋಣ. ನೋಡಿ ಫ್ರೆಂಡ್ಸ್, ತಾರಕ್ ಎಷ್ಟು ಖುಷಿ ಆಗಿದ್ದಾನೆ. ಇವತ್ತು ನಾವು ಗುಂಟೂರಿಗೆ ಬಂದಿದ್ದೀವಿ ಅಲ್ವಾ? ಸೊ ಅವನಿಗೆ ತುಂಬ ಖುಷಿ ಆಗಿದೆ. ಹೊಸ ಜಾಗ, ಹೊಸ ಪ್ಲೇಸು, ಆಮೇಲೆ ಹೊಸ ಕ್ಲೈಮೇಟು. ಅವನಿಗೆ ಎಲ್ಗೋ ಬಂದಿದ್ದೀವಿ ಅಂತ ಅವನೇ ಅನ್ಕೊಂಡು ತುಂಬ ಕೇಕ್ ಎಲ್ಲ ಹೊಡೆದು ತುಂಬ ಖುಷಿ ಪಡ್ತಾ ಇದ್ದಾನೆ ನನ್ನ ಮಗ. ಹಾಯ್ ಮಾಡು. <laughs> ನೋಡಿ ಎಷ್ಟು ಕೇಕ್ ಹೊಡಿತಾ ಇದ್ದಾನೆ. ಅವನಿಗೆ ಇದೆಲ್ಲ ತುಂಬ ಹೊಸ್ದಲ್ಲ, ಫಸ್ಟ್ ಟೈಮ್, ತುಂಬ ಖುಷಿ ಪಡ್ತಾ ಇದ್ದಾನೆ ಅವನು. ಸೊ ಅಲ್ವಾ ಮಗನೇ, ಖುಷಿ ಆಯ್ತು ಅಲ್ವಾ? ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್. ಮಮ್ಮಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳು. <laughs> ಓಕೆ, ಇವಾಗ ಸ್ವಲ್ಪ ಕಾಫಿ ಕುಡಿಯೋಣ ನಾವು. ನಮ್ಮ ಮನೆಯವ್ರು ನನಗೆ ಕಾಫಿ ಮಾಡಿಕೊಟ್ಟಿದ್ದಾರೆ. ಸೊ ನೋಡಿ, ಕಾಫಿ ಮಾಡ್ಕೊಟ್ಟಿದ್ದಾನೆ. ಸೊ ನನ್ನ ಮಗ ನನ್ನ ಕಾಫಿ ಕುಡಿಯೋಕ್ಕೆ ಬಿಡಲ್ಲ ಫ್ರೆಂಡ್ಸ್, ಯಾಕಂದರೆ ಅವನು ನೋಡಿ ಯಾವ ಅವತಾರ ಮಾಡ್ತಿದ್ದಾನೆ ನೋಡಿ ಅವನು. ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ. ಹ್ಞೂ ಆಮ್ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಇವನಿಗೂ ಕುಡಿಸ್ಬೇಕಂತೆ, ಬಾಯ್ ಆಗ್ತಿದ್ದಾನೆ. ಒಂದು ನಿಮಿಷ ನೋಡಿ ತೋರಿಸ್ತೀನಿ ನಿಮ್ಗೂ. ಇರ್ರಿ. ನೋಡಿ ಫ್ರೆಂಡ್ಸ್, ಇವನು ಬಾಯ್ ಆಗ್ತಿದ್ದಾನೆ. ಚಿಕ್ಕ ಮಕ್ಕಳೆಲ್ಲ ಕಾಫಿ ಕುಡಿಬಾರ್ದು ಅಂತ ಹೇಳಿ ಫ್ರೆಂಡ್ಸ್ ತಾರಕನ್ಗೆ. ನನ್ನ ಮಾತೇ ಕೇಳೋದಿಲ್ಲ, ಆದರೂ ಕುಡ್ಸಲ್ಲ ಫ್ರೆಂಡ್ಸ್, ಅವ್ನಿಗೆ ಕೊಡೋದಿಲ್ಲ ನಾವು. ನೋಡಿ ಫ್ರೆಂಡ್ಸ್, ಇವನು ಹಿಂಗೆ ಇವನು ಇದಾನಲ್ಲ ಫ್ರೆಂಡ್ಸು, ಇವನು ಇದಾನಲ್ಲ ಫ್ರೆಂಡ್ಸ್, ಇವನು ಏನಾದರೂ ರೈಸ್ ಐಟಮ್ಸ್ ಆಗಲಿ ಏನಾದರೂ ಮನೇಲಿ ಗಂಜಿ ಗಿಂಜಿ ಮಾಡಿದರೆ ಬೇಡ ಅಂತಾನೆ, ಬಾಯೇ ತೆಗೆಯೋದಿಲ್ಲ. ಈ ಕಾಫಿ ಟೀ ಆಯಿತು, ಏನಾದರೂ ನಾವು ದೊಡ್ಡೋರು ಏನಾದರೂ ತಿನ್ನಬೇಕಾದ್ರೆ ಕಿತ್ಕೊಂಡು ತಿನ್ನೋದು ಜಾಸ್ತಿ ಇವನು, ಅದೇ ಬೇಕಂತಂದು. ಮಸಾಲೆ ರೈಸು ಈ ಥರ ಖಾರ ಖಾರದ್ದೆಲ್ಲ ಕೇಳ್ತಾನೆ. ಅವ್ನು ಚಿಕ್ಕವನು, ಇನ್ನೂ ಗಂಜಿ ಗಿಂಜಿ ಇನ್ನೂ ಹಲ್ಲೇ ಬಂದಿಲ್ಲ ಫ್ರೆಂಡ್ಸ್ ಅವನಿಗೆ, ಅಲ್ಲೇ ಬಂದಿಲ್ಲ. ಆದರೂ ಅವನು ಎಲ್ಲ ಟೇಸ್ಟ್ ಮಾಡಬೇಕು ಅಂತಾನೆ. ಅದಕ್ಕೆ ಅದಕ್ಕೆ ಅವನಿಗೆ ಒಂದು ಒಂದು ಸಣ್ಣ ಸಣ್ಣದಾಗಿ ಇಟ್ಕೊಡೋಣ. ಓಕೆ.
ಸೊ ನೋಡಿ ಒಂದ್ಸಲ ಈ ರೂಮ್ ಹೆಂಗಿದೆ ಅಂತ ತೋರಿಸ್ತೀನಿ. ಸೊ ನೋಡಿ ಬಾತ್ರೂಮ್ ಎಷ್ಟು ಕ್ಲೀನಾಗಿದೆ, ತುಂಬ ಸ್ವಚ್ಛವಾಗಿ ತುಂಬ ಫ್ರೆಶ್ ಆಗಿ ಇತ್ತು. ಸೊ ಇಲ್ಲಿ ಶವರ್, ಸ್ನಾನ ಮಾಡೋಕ್ಕೆ ಶಾಂಪೂ ಎಲ್ಲ ಇಟ್ಟಿದ್ರು, ಕಂಡೀಷ್ನರ್, ಶಾಂಪೂ. ನೋಡಿ ಟಿ ವಿ ರಿಮೋಟ್ಸು ಎಲ್ಲ ಇಟ್ಟಿದ್ರು, ಟಿ ವಿ ಹಾಕೊಂಡು ನೋಡ್ಬೋದಾಗಿತ್ತು. ಸೊ ಎಂಟ್ರೆನ್ಸ್ಗೆ ಈ ಥರ ಕಬೋರ್ಡ್ಗಳಿದೆ ಬಟ್ಟೆಗಳೆಲ್ಲ ಜೋಡಿಸ್ಕೊಳ್ಳೋಕ್ಕೆ.
ನೋಡಿ ಫ್ರೆಂಡ್ಸ್, ನಮ್ಮದು ಸ್ನಾನ ಆಯಿತು, ಈಗ ತಿಂಡಿ ತಿನ್ನಬೇಕು. ನೋಡಿ ನನ್ನ ಮಗ ಹೆಂಗೆ ನೋಡ್ತಾ ಇದ್ದಾನೆ, ನಮ್ಮ ಮಮ್ಮಿ ಏನು ಮಾಡ್ತಾ ಇದ್ದಾಳೆ, ಏನು ಮಾತಾಡ್ತಾ ಇದ್ದಾಳೆ ಅಂತೆ. ತುಂಬ ಖುಷಿ ಅವನಿಗೆ. ಅವ್ನಿಗೆ ವಿಡಿಯೋ ಮಾಡೋದಂದ್ರೇ ತುಂಬ ಖುಷಿ. ಅವನ ಸಲುವಾಗಿ ನಾನು ವಿಡಿಯೋ ಮಾಡೋದು. ಅವ್ನು ತುಂಬ ಖುಷಿ ಖುಷಿಯಾಗಿರ್ತಾನೆ, ಪೋಸ್ ಕೊಡ್ತಾನೆ, ಗುಡ್ ಬಾಯ್ ತಾರಕ್. ನೋಡಿ ತಾರಕ್ ಈ ಥರ ವೇರ್ ಮಾಡಿದ್ದಾನೆ. ಇವು ಬ್ಯಾಸ್ಗಿ ಅಲ್ವಾ, ಸೊ ಕಾಟನ್ದು ಮಲ್ಲಿ ಮಲ್ಲಿನ ಅಂಗಿ ಅಂತ ಹೇಳ್ತಾರೆ ಇವಕ್ಕೆ. ಸೊ ಈ ಥರ ಹಾಕೊಂಡಿದ್ದಾನೆ, ಒಳಗಡೆ ಬನೀನ್ ಹಾಕೊಂಡಿದ್ದಾನೆ. ನೋಡಿ ಬನೀನ್ ಹಾಕೊಂಡು ಇದನ್ನ ಹಾಕೊಂಡಿದ್ದಾನೆ. ಹಾಯ್ ಮಾಡು ಮಗನೇ, ಹಾಯ್. ಸೊ ನಾವು ಇವಾಗ ನಾನು ಈ ಥರ ಇದನ್ನ ಹಾಕೊಂಡಿದ್ದೀನಿ, ಏನು ಮೆಟರ್ನಿಟಿ ಟಾಪ್ ಇದು. ಸೊ ಹಾಕೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ಎ ಸಿ ಇರೋದ್ರಿಂದ ತುಂಬ ಚಳಿ ಇದೆ, ಹಾಗಾಗಿ ಸ್ವಲ್ಪ ದಪ್ಪ ಇರಲಿ, ದಪ್ಪ ಆಗಿರೋ ಬಟ್ಟೆ ಇರಲಿ ಅಂತ ಹಾಕೊಂಡಿದ್ದೀನಿ.
ಅಷ್ಟಕ್ಕೂ ಈ ಬಿಗ್ ಬಾಸ್ ಬಾಯ್
ಇವನ್ ಬಿಟ್ಟು ನಾನು ವಿಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಯಾಕಂದರೆ ಇವನು ಎಲ್ಲದರಲ್ಲೂ ಬಂದೇ ಬರ್ತಾನೆ ವಿಡಿಯೋ ಮಾಡೋದಕ್ಕೆ. ಅವ್ನು ಬಿಟ್ಟು ನಾನು ವಿಡಿಯೋ ಮಾಡಿದರೆ ಅವ್ನು ಸುಮ್ಮನೆ ಇರಲ್ಲ ಫ್ರೆಂಡ್ಸ್. ಅವನು ಪಾರ್ಟ್ನರ್ಶಿಪ್ ಇದ್ದಾನೆ ಫ್ರೆಂಡ್ಸ್ ನಮ್ಮ ವಿಡಿಯೋದಲ್ಲಿ. ಸೊ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಇವನ್ ಪಾರ್ಟ್ನರ್ಶಿಪ್ನು ಇದೆ ಫ್ರೆಂಡ್ಸ್. ಯಾಕಂದರೆ ಇವನ್ ಬಿಟ್ಟು ಮಾಡಿದರೆ ಇವ್ನು ಕಿರ್ಚಾಡೋದು, ನಮ್ಗೆ ಡಿಸ್ಟರ್ಬ್ ಮಾಡ್ತಾನೆ. ಇವನು ಸೇರಿಸ್ಕೊಂಡು ನಾವು ವಿಡಿಯೋ ಮಾಡಿದರೆ ತುಂಬ ಖುಷಿ ಪಡ್ತಾನೆ.
ನಾ ಹೊರಗೆ ಬರಕತ್ತೀನಿ.
ಹಾಂ.
ಬಲ್ಲಾಳ ದೇವರ.